ಕರ್ನಾಟಕದಲ್ಲಿ ಮೈಸೂರು ಮೂಡ ಹಗರ ಹಗರಣ ಪರ ವಿರೋಧಗಳು ಮತ್ತು ರಾಜ್ಯಪಾಲರ ಮೇಲೂ ಪರ ವಿರೋಧಗಳು ಏನೆಲ್ಲ ನಡೀತಾ ಇದೆ. ರಾಜ್ಯದ ರಾಜಕಾರಣ, ಜನಜೀವನ ಒಂದು ರೀತಿ ಕಲುಷಿತ ಆಗ್ತಾ ಇದೆ. ಕರ್ನಾಟಕದ ಸಂಸ್ಕೃತಿ ಸಂಸ್ಕಾರಗಳು ಮಹಾರಾಜರ ಕಾಲದಿಂದ ಕಾಪಾಡಿಕೊಂಡು ಬಂದಿದ್ದಂಥ ಗಂಧದ ಮಲ್ಲಿಗೆಯ ಸುವಾಸನೆ ನಾಡಿನಲ್ಲಿ ದುರ್ವಾಸನೆ ಆಗ್ತಾ ಇದೆ. ಬನ್ನಿ ಶಿವಕುಮಾರ್, ಬನ್ನಿ, ನೋಡಲಿಲ್ಲ ಏ ಬನ್ನಿ ಬನ್ನಿ. ಹಾಗಾಗಿ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ, ಮಂತ್ರಿಗಳು, ಶಾಸಕರು, ಪಕ್ಷದ ಕಾರ್ಯಕರ್ತರುಗಳು ರಾಜ್ಯಪಾಲರನ್ನು ಅತ್ಯಂತ ಕೆಟ್ಟ ಭಾಷೆಯಿಂದ ನಿಂದಿಸ್ತಕ್ಕಂಥದ್ದು, ಆಪಾದನೆ ಮಾಡ್ತಕ್ಕಂಥದ್ದನ್ನು ಅವ್ರನ್ನ ಒಂಥರ ಹೀಗಳಿತಾ ಇರ್ತಕ್ಕಂಥದ್ದು ನಾಡಿಗೆ ಗೌರವ ತರುವಂಥದ್ದಲ್ಲ, ನಾಡಿಗೆ ಗೌರವ ತರುವುದು. ಇದನ್ನು ಕರ್ನಾಟಕದ ಜನತೆ ನಾವೇ ನಮ್ಮನ್ನು ಅಪಮಾನ ಮಾಡಿಕೊಂಡಂಗೆ ಆಗ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದ ಮಾನ ರಾಜಕಾರಣ ಹರಾಜಾಗ್ತಾ ಇದೆ, ಹರಾಜಾಗ್ತಾ ಇದೆ. ನಿನ್ನೆ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರು ಪರಸ್ಪರ ನಿಂದನೆ ಯಾರೂ ಮೆಚ್ಚುವಂಥದ್ದಲ್ಲ, ಯಾರೂ ಮೆಚ್ಚುವಂಥದ್ದಲ್ಲ. ಜಾಗತಿಕ ಜಗತ್ತಿನ ಅತ್ಯಂತ ಎತ್ತರದ ಜನತಂತ್ರ ವ್ಯವಸ್ಥೆಯ ಜನಾದೇಶ ಪಡೆದಂಥ ಸರ್ಕಾರದ ಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು, ಏಳು ಕೋಟಿ ಜನರ ನಾಯಕ ಸಿದ್ದರಾಮಯ್ಯನವರು, ಅವರು ಪರಸ್ಪರ ಒಬ್ರಿಗೊಬ್ರು ಮಾತಾಡಿದಿದೆಯಲ್ಲ ನಿನ್ನೆ, ನಿನ್ನ ಅರೆಸ್ಟ್ ಮಾಡ್ತೀನಿ, ನೀನು ಯಾವನು, ತೂ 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 ತೂ, ಹಾಂ ಹಾಂ ಹಾಂ, ಯಾರು ಒಂಥರ ಜನ ಗೇಲಿ ಒಳಗಾಗ್ತಾ ಇದ್ದೀರ ನೀವು. ನೀವ್ಯಾರು ನಿಮ್ಮ ಪಾರ್ಟಿಯವ್ರು ಚಪ್ಪಾಳೆ ಹೊಡಿಬೋದು ನೀವು ಮಾತಾಡಿದಾಗ, ಬಟ್ ಜನ, ನೀವು ಕರ್ನಾಟಕದ ಜನರ ಗೇಲಿಗೆ ಒಳಗಾಗ್ತಾ ಇದ್ದೀರಿ. ಎಚ್ಚರ ಇರಬೇಕು, ಎಚ್ಚರ ಇರಬೇಕು. ಹಾಗಾಗಿ ಮತ್ತು ಮೈಸೂರಿನಿಂದ ಹೊರಹೊಮ್ಮಿದಂಥ ಸಿದ್ದರಾಮಯ್ಯನವರೇ, ನಿಮ್ಮ ಮೂಗಿನಡಿಯೇ ಮೂಡ ವಾಸನೆ ಜಾಸ್ತಿ ಆಗ್ತಾ ಇದೆ. ಬನ್ನಿ ಇಲ್ಲಿ ಬನ್ನಿ ಸರ್, ಬನ್ನಿ ಹಿರಿಯ ಕಲಾವಿದರು ಇಲ್ಲಿ ಬನ್ನಿ ಸರ್.
ನಿಮ್ಮ ಮೂಗಿನಡಿಯೇ ಮೂಡಾದಲ್ಲಿ ಇದನ್ನು ಮತ್ತು ಕೈ ಕೆಲಸ ಮುಂದುವರಿತಾನೇ ಇದೆ. ತಿರ್ಗಾರ ಸೈಟ್ ಕೊಡುವಂಥದ್ದು, ತಿದ್ದುವಂಥದ್ದು, ಮಾಡುವಂಥದ್ದು ಎಲ್ಲ ಕೂಡ. ಹೆಲಿಕಾಪ್ಟ್ರಲ್ಲಿ ಬಂದು ಯು ಡಿ ಮಿನಿಸ್ಟ್ರು ಫೈಲ್ಸ್ ಎಲ್ಲ ಹೊತ್ಕೊಂಡು ಹೋದ್ರು, ಫೈಲ್ಸ್ ಎಲ್ಲ ಹೊತ್ಕೊಂಡು ಹೋದ್ರು. ನಾವಾಗ ಅದಕ್ಕೆ ಪ್ರೆಸ್ನವ್ರ ಜೊತೆ ಮಾತಾಡಿದಾಗ ನಾವು ಸರಿ ಇಲ್ಲ ಅಂತ ಹೇಳಿದ್ದಕ್ಕೆ ಅವ್ರು ನನಗೊಂದು ನೋಟಿಸ್ ಕೊಟ್ಟಿದ್ದಾರೆ. ಯಾರು? ಯು ಡಿ ಮಿನಿಸ್ಟ್ರು ನನಗೆ ನಿಮ್ಮ ಮೇಲೆ ಐವತ್ತು ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತಕ್ಕಂಥದ್ದು. ಈಗೇನಾಗಿ ನೀವು ತೊಗೊಂಡಾಗ ಏನು ಮಾಡಿದ್ರಿ? ಅದನ್ನು ಮೂಡಾದಲ್ಲಿ ಕದ್ದು ಹೊತ್ಕೊಂಡು ಹೋದಂಥ ಕದ್ದು, it's a theft, it amounts to theft. ಕಡತಗಳನ್ನ ತಿದ್ದಿ ಇವತ್ತು ವೈಟ್ನರ್ ಹಾಕಿ ತಿದ್ತಾ ಇದ್ದೀರಾ. ಶ್ರೀಮತಿ ಪಾರ್ವತಿಯವರು ಮೂಡಾಕ್ಕೆ ಬರೆದಂಥ ಕಾಗದವನ್ನೇ ವೈಟ್ನರ್ ಹಾಕಿ ತಿದ್ದಿದ್ದೀರಾ. ಸೊ ಅಲ್ಲಿಗೇನಾಯಿತು? ನೀವೇನೇನು ಮಾಡ್ತಾ ಇದ್ದೀರಿ ಅಂತ it proves. ಛೇ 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 ಛೇ, ಯಾವ ಕಾಲಕ್ಕೂ ಈ ಥರ ಯಾವುದು ಆಗಿರಲಿಲ್ಲ. ಯಾವುದಿದು? ಮೈಸೂರು, ಸಿದ್ದರಾಮಯ್ಯನವರು ಮೈಸೂರು, ಇಲ್ಲಿ ಇಷ್ಟೆಲ್ಲ ಆಗ್ತಾ ಇದೆ ಅಂತಂದರೆ ಯಾರು ಹೇಳ್ಕೊಳ್ಳೋಣ ಇದೆ ನಾನು? ಹಾಂ, ಯಾರು ಹೇಳ್ಕೊಳ್ಳೋಣ? ಇಷ್ಟೊತ್ತಿಗೆ ಈ ಫೈಲ್ ಕಳುವು ಮಾಡಿದ್ದಕ್ಕೆ ಮಿನಿಸ್ಟ್ರ್ ಮೇಲೆ ಒಂದು ಥೆಫ್ಟ್ ಕೇಸ್ ಆಗಬೇಕಾಗಿತ್ತು. ಯಾರನ್ನು ಹೇಳಿ ಕೇಳಿ ತೊಗೊಂಡೋದ್ರು ಅವರು? ಮತ್ತು ಇಬ್ಬರು ಮೂಡಾ ಕಮಿಷನರ್ ಮೇಲೆ ಇಷ್ಟೊತ್ತಿಗೆ ಕಳ್ಳತನದ ಕೇಸ್ ಹಾಕಿ, ಅವ್ರ ಮೇಲೆ ಕರಪ್ಷನ್ ಕೇಸ್ ಹಾಕಿ ಇಷ್ಟೊತ್ತು ಒದ್ದು ಒಳಗೆ ಹಾಕಬೇಕಾಗಿತ್ತು ಅವರು. ಯಾಕೆ ಇನ್ನು ಮಾಡಲಿಲ್ಲ ಅದನ್ನ? ಅವ್ರಿನ್ನೂ ಹೊರಗಡೆನೇ ಇದ್ದಾರೆ. ಅವ್ರ ಮೇಲೆ ಒಂದು ಕೇಸ್ ಹಾಕೋಕ್ಕಾಗಲಿಲ್ಲ ನೀವು ಇನ್ನೂ ಸರ್ಕಾರ. ಕಾರಣ ಏನು? ನಿಮ್ಮ ಪರವಾಗಿದ್ದಾರೆ ಅಂತವರು. ಹಾಂ, ಸರಿಯಾಗ್ತಾ ಇಲ್ಲ. ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದ್ರು ಮುಖ್ಯಮಂತ್ರಿಗಳಾದಿಯಾಗಿ ಏನೂ ಆಗಿಲ್ಲ. ಅಲ್ಲೇನಾಗಿದೆ? ಏನೂ ಆಗಿಲ್ಲ. ಚೇಚೆ, ಹಾಂ, ಜನಕ್ಕೆ ಗೊತ್ತಿದೆ ಏನಾಗಿದೆ ಇಲ್ಲಿ ಅಂತ. ಪಾಪ ಒಬ್ಬರು ಎಮ್ ಎಲ್ ಸಿ ಅವರೊಬ್ಬರು ಬಾಂಗ್ಲಾ ಮಾದರಿಯಲ್ಲಿ ರಾಜ್ಯ ಭವನದ ಒಳಗೆ ನುಗ್ಗಿ ರಾಜ್ಯಪಾಲರ ಒದ್ದು ಆಚೆ ಬಿಟ್ಟು, ಎಲ್ಲಿರಿ, ಎಲ್ಲಿದ್ದೀರಾ ನೀವು? ಇದೇನು ಡೆಮೋಕ್ರೆಟಿಕ್ ಕಂಟ್ರಿನ ಯಾವ ಥರ ಇದು? ಛೇ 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 ಛೇ. ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬರು ಸ ಒಬ್ಬರು ಪರಿಷತ್ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಹಾಗೆ ಹೇಳ್ತಾ ಹೋದರೆ ಯಾರಿಗಿದು? ಹಾಗಾದ್ರೆ ಏನು ಗೂಂಡಾ ರಾಜ್ಯನ ಇದು?
ಸಿದ್ದರಾಮಯ್ಯನವರೇ, you are still Chief Minister of Karnataka. ನೀವು ಕರ್ನಾಟಕದ ಮುಖ್ಯಮಂತ್ರಿ, ಯಾಕೆ ಮರಿತಾ ಇದ್ದೀರಿ ಅದನ್ನು? ಈ ಗೊಂದಲ ಗೋಜಿನೊಳಗೆ ಯಾಕಂದರೆ ಆ ಆ ಸ್ಥಾನನ ಮರಿತಾ ಇದ್ದೀರ ನೀವು? ನೋ, ಈ ನಿಮ್ಮ ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ಕರ್ನಾಟಕ ಗೂಂಡಾರಾಜ್ಯನೇ ಅದು. ಅದು ಶಾಸಕರುಗಳು ಅಯ್ಯೋ ಅಯ್ಯೋ ಯಾವ್ಯಾವ ರೀತಿ ಚಚೆ ಒಬ್ಬ ರಾಜ್ಯಪಾಲರು, the constitution head of the state, ಅವ್ರು ಯಾವ ರೀತಿ ನಡೆಸ್ಕೋತಿದ್ರು ಅವ್ರನ್ನ, ಏನು ಭಾಷೆ ಉಪಯೋಗಿಸ್ಕೋತಾ ಉಪಯೋಗಿಸ್ತಿದ್ರು ಅವ್ರು, ಯಾವ ರೀತಿ ಅವಮಾನ ಮಾಡ್ತಾ ಇದ್ರು. No no never in the history of Karnataka all this. ಅದು ಯಾರು ಯಾರು the Congress ರೀ, ದೇಶ ಕಟ್ಟಿದವರು ಕಾಂಗ್ರೆಸ್ನವರು, ಬಡವರಿಗೆ ಸೌಲಭ್ಯ ಕೊಟ್ಟಂಥ ಕಾಂಗ್ರೆಸ್. ಕಾಂಗ್ರೆಸ್ನವ್ರು ಇವತ್ತಿನ ದಿವಸ ಏನು ಮಾಡ್ತಾ ಇದ್ದೀರಿ? ಅವಮಾನ ಇದು. ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂಥ ಕಾಂಗ್ರೆಸ್ ಪಾರ್ಟಿ ಲೀಡರ್ಗಳು, ವರ್ಕರ್ಸ್ಗಳು, ಮುಖ್ಯಮಂತ್ರಿ, ಮಂತ್ರಿಗಳು, ನೀವೇನು ಕಾಂಗ್ರೆಸ್ನವರ? ಯಾರು ನೀವು? ನೋ, ಯಾರು ಸಹಿಸಲ್ಲ ಇದು, ಯಾರು ಸಹಿಸಲ್ಲ ಇದು. ಹ್ಞೂ ಹ್ಞೂ ನನ್ನ ಈ ಇದಕ್ಕೆಲ್ಲ B J P J D S no no Siddaramaiah. ಈ ಎಲ್ಲ ಹಾಲಾಹಲಗಳಿಗೆ ನಿಮ್ಮ ಮುಖಕ್ಕೆ ಮಸಿ ಬಳೀತಾ ಇರೋರು ಯಾರಂದರೆ ಬೇರೆ ಯಾವ ಪಾರ್ಟಿಯವರಲ್ಲ, ನಿಮ್ಮ ಪಾರ್ಟಿ ಮಂತ್ರಿಗಳೇ, ನಿಮ್ಮ ಪಾರ್ಟಿ ಶಾಸಕರೇ. ನಿಮಗೆ ಜಿಂದಾಬಾದ್ ಕೂಗ್ತಾರಲ್ಲ ಅವರು, ಅವರು ಬೇರೆ ಯಾರೂ ಅಲ್ಲ. ಮತ್ತು ಏನ್ರಿ ಸಾಂವಿಧಾನಿಕ ಚೀಫ್ ಅವ್ರ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಿತ್ತು, ಒಂದು ಮಾತು ನಿಮ್ಮ ಹತ್ರ ಬರಲಿಲ್ಲವಲ್ಲ ಇವತ್ತು. ಹೋಲಿ ಬೆಂಗಳೂರು ಮೈಸೂರಿಗೆ ಬಂದು ದೊಡ್ಡ ಸಭೆ ಮಾಡಿದ್ರಲ್ಲ, ಮೂಡಾದ ವಿಚಾರ ನನಗೆ ಬಿಡ್ರಿ, ಬಡವ್ರಿಗೆ ಒಂದು ಸೈಟ್ ಕೊಡಿಸ್ತೀನಿ ನಾನು, ಬಡವ್ರಿಗೆ ಸೈಟ್ ಕೊಡಿಸ್ತೀನಿ ನಾನು, ಈ ಮೂಡ ಹಗರಣಗಳ ನಾನು ಸರಿ ಮಾಡ್ತೀನಿ, ತಗೊಳ್ರಿ ಇದು ಹದಿನಾಲ್ಕು ಸೈಟ್ಸನ್ನು ಸರೆಂಡರ್ ಮಾಡ್ತಾಯಿದ್ದೀನಿ ನಾನು. ಅಲ್ಲೇನಾದರೂ ಉಳಿದಿದ್ರೆ ಮೂರು ಎಕರೆ ಹದಿನಾರು ಗುಂಟೆಲಿ ನಾನೇನಾದರೂ ಮಾಡ್ತಿದ್ದೀನಿ, ನಾವು ಹೇಳ್ದೋ ನಿಮಗೆ ಮೂಡ ಗೇಟ್ ಹತ್ರನೇ ನಿಮಗೆ ರಿಕ್ವೆಸ್ಟ್ ಮಾಡಿದ್ರು, ಸರೆಂಡರ್ ಮಾಡಿಸಿ ಸೈಟ್ನ, ಏನಾದರೂ ಉಳಿದು ಬಂದಿದ್ರೆ ಅಲ್ಲಿ ಒಂದು ಮೆಂಟಲಿ ರಿಟಾರ್ಡೆಡ್ ಮಕ್ಕಳಿಗೆ ಒಂದು ಶಾಲೆ ಕಟ್ಟಿಸಿ, ಅಲ್ಲಿಗೆ ಒಂದು ಕ್ಯಾನ್ಸರ್ ಆಸ್ಪತ್ರೆ ಏನಾದರೂ ಉಳಿದಿದ್ರೆ, ಯಾಕೆ ಹಂಚಾಗೋಗಿದೆ, ಹಂಚು ಏನಾದರೂ ಉಳಿದಿದ್ರೆ, ಹಾಂ ಇಷ್ಟನ್ನು ನಿಮಗೆ ನಾವು ಅದ್ರ ಎದುರಿಗೇ ಮೂಡ ಎದುರಿಗೇನೆ ನಿಮ್ಮನ್ನು ಕೂತು ಮಾತಾಡಿ ಹೇಳಿದ್ವಿ. ಹಾಂ ಹಾಂ ಪಾಪ ನಾವು ಇಷ್ಟೆಲ್ಲ ಇದೇನಾಗ್ತಾ ಇದೆ ಅಂತಂದರೆ ಯಾರು ನೋಡಿ ಹೆಂಗೆ ದಿಕ್ಕು ತಪ್ಪಿಸ್ತಾರೆ ಅಂದರೆ, ಅಧಿಕಾರಿಗಳು ನಿಮ್ಮನ್ನು ದಪ್ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಇಷ್ಟೆಲ್ಲ ನಾವು ಹೇಳ್ತಾ ಇದ್ರೆ ನಿಮ್ಮ ಯು ಡಿ ಮಿನಿಸ್ಟ್ರು ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಹೇಳಿ ಅರವತ್ತೆರಡು ಕೋಟಿ ಕೇಳಿ, ಅರವತ್ತೆರಡು ಕೋಟಿ ಏನಾಯಿತು? ಅರವತ್ತೆರಡು ಕೋಟಿ ಪರಿಹಾರ ಕೇಳಿ ಇನ್ನೂ ಭಾಳ ಸುಲಭ ಆಗಿಬಿಟ್ರಿ ನೀವು. ಥೋ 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 ಥೋ. ಅರವತ್ತೆರಡು ಕೋಟಿ ಮೂರು ಎಕರೆ ಹದಿನಾರು ಗುಂಟೆಗೆ ಅರವತ್ತೆರಡು ಕೋಟಿ ಪರಿಹಾರ ಕೇಳಿಬಿಟ್ರಲ್ಲ ಸಿದ್ದರಾಮಯ್ಯನವರಿಗೆ. ಇದೇನಾ ನಿಮ್ಮ ಅಡ್ವೈಸರ್ಸು ನಿಮ್ಗೆ ಅಡ್ವೈಸ್ ಮಾಡ್ತಾ ಇರ್ತಕ್ಕಂಥದ್ದು? ಹಾಗಾಗಿ ಯಾವ B J P J D ಎಸ್ನವ್ರು ನಿಮಗೆ ಮುಸಿ ಮಸಿ ಬಳಿತಾ ಇಲ್ಲ, ಬಸಿ ಬಳಿತಾ ಇರೋರು ನಿಮ್ಮ ಸುತ್ತ ಇರೋರು, ನಿಮ್ಮ ಸುತ್ತ ಇರೋರು. ನಾನು it's my personal request and the earnest request of Chief Minister Mister Siddaramaiah, ಯೋಚನೆ ಮಾಡಿ, ಯೋಚನೆ ಮಾಡಿ, ಸರಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನಿಮ್ಗೆ ಇದೆ, ನನಗೆ ಗೊತ್ತಿದೆ, ನನಗೆ ಗೊತ್ತಿರೋ ಥರ ನೀವು ಭ್ರಷ್ಟರಲ್ಲ, ನೀವು ಭ್ರಷ್ಟರಲ್ಲ ನೀವು. ಬಟ್ ಅದೇನೋ ಅದೇನಾಯ್ತಾ ಇದೆಯೋ ನಿಮ್ಗೆ ನನ್ಗೆ ನನಗೆ ಅರ್ಥ ಆಗ್ತಾ ಇಲ್ಲ ನಮ್ಗೆ. ಹಾಂ, ಹಾಗಾಗಿ ಸಿದ್ದರಾಮಯ್ಯನವರೇ, ತಾವು ಮತ್ತೊಮ್ಮೆ ಯೋಚನೆ ಮಾಡಬೇಕು, ಮತ್ತೊಮ್ಮೆ ಯೋಚನೆ ಇದೆ. ಆಯ್ತು, ನಿಮ್ಗೇನೀಗ ರಾಜ್ಯಪಾಲರು ಏನು ಮಾಡಿದ್ರಪ್ಪ? On the petition of a ನಾಗರಿಕರು ಕೊಟ್ಟಂಥ ಒಂದು ಅರ್ಜಿಯ ಮೇಲೆ ನಿಮ್ಗೊಂದು ನೋಟಿಸ್ ಕೊಟ್ಟರು ಅಷ್ಟೇ ತಾನೆ. ನೋಟಿಸ್ಗೆ ಯಾರು ಉತ್ತರ ಮಾಡಬೇಕಾಗಿತ್ತು? ನೀವು ಉತ್ತರ ಮಾಡಬೇಕಾಗಿತ್ತು. Governor has issued notice against you, not against your government. ನೀವು ತೊಗೊಂಡೋಗೋದು ಕ್ಯಾಬಿನೆಟಲ್ಲಿ ಇಟ್ರಿ, ನೀವು ಕ್ಯಾಬಿನೆಟಲ್ಲಿ ಇಟ್ರಿ, ಕ್ಯಾಬಿನೆಟಲ್ಲಿ ಧಿಕ್ಕರಿಸಿ ಬರೆದ್ರಿ ಅದನ್ನು. ಏನಾಯಿತು ಅದರಿಂದ? ನಿಮ್ಗೊಂದು ಅವಕಾಶ ಇತ್ತು, ರಾಜ್ಯಪಾಲರು ನಿಮ್ಗೊಂದು ಅವಕಾಶ ಕೊಟ್ಟಿದ್ರು. ಒಂದು ನೋಟಿಸ್ ಕೊಡುವುದರ ಮೂಲಕ ನಿಮ್ಗೊಂದು ಅವಕಾಶ ಕೊಟ್ಟರು. ಏನು ಹೇಳ್ತೀರಾ? ಹೀಗೀಗೆ ಹೀಗೀಗೆ ಇಂತಿಂಥವರು they have levelled charges against the Chief Minister, ನಿಮ್ಮ ಮೇಲೆ, ಸಿದ್ದರಾಮಯ್ಯನ ಮೇಲೆ ಮಾಡಿದ್ದಾರೆ. What's your reply ಅಂತ ಅಷ್ಟೇ ಕೇಳಿದ್ದವರು. ನಿಮ್ಮನ್ನು ತೆಗಿತೀನಿ ಅಂತ ಹೇಳಿದ್ರು ಅದರಲ್ಲಿ. ನೀವು ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ ಅಂತ ಕೇಳಿದ್ರು. ಅದನ್ನ ಯಾಕೆ ದೊಡ್ಡದು ಮಾಡ್ಕೊಂಡು ನೀವು? ಮತ್ತು ಅಕ್ಸೆಸಿಬಿಲಿಟಿ ಇತ್ತು ನಿಮಗೆ. ಸೀದಾ ನೀವೇ ಹೋಗಿ ಗವರ್ನರ್ ಹತ್ರ ವಿತ್ ಆಲ್ ಫ್ರೆಂಡ್ಶಿಪ್ ಪರ್ಸನಲ್ ಆಗಿ ಅವ್ರು ಕೊಟ್ಟಂಥ ನೋಟಿಸ್ಗೆ ಉತ್ತರ ಲಿಖಿತ ಕೂಡ ಬರ್ಕೊಂಡು ಹೋಗಿ ತಗೊಳ್ಳಿ ಅಂತ ಅಲ್ಲಿ ಎದುರಿಗೆ ಕೊಟ್ಬಿಟ್ಟಿದ್ರೆ ಏನಾಗ್ತಿತ್ತು ನಿಮಗೆ? ಭಾಳ ಸೋಬರ್ ಭಾಳ ಸೋಬರಾಗಿ ನಡ್ಕೊಳ್ಳೋದಾಗ್ತಿತ್ತು. ಅದೆಲ್ಲ ಹಾಳು ಮಾಡ್ಕೊಂಬಿಟ್ರಿ ಸಿದ್ದರಾಮಯ್ಯ ನೀವು.
ಯಾಕೆ ನಮಗೆ ನೋವಿದೆ ರೀ, ನಮಗೆ ನೋವಿದೆ. ಈಗ ಎಲ್ಲಿಂದ ಸಿದ್ದರಾಮಯ್ಯನಿಂದ ಹುಂಡಿ ಹುಂಡಿಯಿಂದ ಚಿಮ್ಮಿದವರು ನೀವು ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನಕ್ಕೆ, ಅದು ಎರಡನೇ ಸಾರಿ. ನಮ್ಗೆ ಆ ನೋವಿದೆ, ಏನಪ್ಪ ಹಿಂಗಾಗೋಯ್ತಲ್ಲ. ಹಾಂ, ಹಾಗಾಗಿ ಇವೆಲ್ಲ ಅಹಂಕಾರ ದುರಂಕಾರ ಎಲ್ಲ ಬಿಡ್ರಿ ನೀವು. ಮಹಾಭಾರತ ದುರ್ಯೋಧನ ಹಾಳಾಗಿದ್ದೇಗೆ ತನ್ನ ದುರಂಕಾರದಿಂದ ಹಾಳಾಗೋದು ಅವನು. ಹಾಗೆ ನಿಮ್ಮ ನೀವು ಹಾಳಾಗೋದನ್ನು ನಾವ್ಯಾರೂ ಸಹಿಸೋಕ್ಕೆ ತಯಾರಿಲ್ಲ. ನಾವು ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ, ಸರಿ ಮಾಡ್ಕೊಳ್ಳಿ. ಮತ್ತು ನಾನು ಇವತ್ತೇನೆಲ್ಲ ಆಗ್ತಾ ಇದೆ, ನಾನು ಒಂದು ಸಲಹೆ ಕೊಡಲಿಕ್ಕೆ ಇಷ್ಟಪಡ್ತೀನಿ ಕಾನ್ಸ್ಟಿಟ್ಯೂಷನಲ್ ಹೆಡ್ಸ್ಗೆ. ಹಾಂ, ಇದೆಲ್ಲದಕ್ಕೂ ಹೊರಬರಬೇಕು ಅಂತಂದ್ರೆ ಇವತ್ತು ಸರ್ಕಾರ ಮತ್ತು ಶಾಸಕಾಂಗವನ್ನು ಸಸ್ಪೆಂಡೆಡ್ ಅನಿಮೇಷನ್ ಇಡಿ ಇಟ್ಟಿರ್ಲಿಲ್ವೇ ಈ ವೀರೇಂದ್ರ ಪಾಟೀಲ್ ಕಾಲದಲ್ಲಿ? ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಸಸ್ಪೆಂಡೆಡ್ ಅನಿಮೇಷನ್ ಇಟ್ಟು ಆಮೇಲೆ ತಿಳಿಯಾದ ಮೇಲೆ ಎಲೆಕ್ಷನ್ ಮಾಡಿ ಚೀಫ್ ಮಿನಿಸ್ಟ್ರಿಗೆ ಬಂಗಾರಪ್ಪನವ್ರು ಆಗಲಿಲ್ವೇ ಅವಾಗ? ಸಸ್ಪೆಂಡೆಡ್ ಅನಿಮೇಷನ್ ಮಾಡಿ. ಸಸ್ I request the constitutional heads.
Sir, what ಏನ್ ರೀಸನ್?
ಆ
ಯಾಕೆ ಯಾಕೆ ಇಡಬೇಕು ಇವತ್ತಿನ ಪರಿಸ್ಥಿತಿಯಲ್ಲಿ? ಯಾಕೆ ಇಡಬೇಕು?
ಪರಿಸ್ಥಿತಿ ಹೇಗಿದೆ ಈಗ? ಚೆನ್ನಾಗಿದೆಯಾ? ಅರೆ ಅರೆ ನಿಮ್ಮಂಥ ಮಾ ದೊಡ್ಡ ಸೀನಿಯರ್ ಈ ಥರ ಏನಾಗಿದೆ ಏನಾಗಿದೆ ಅಂತ ಅಂದ್ಬಿಟ್ರೆ ಏನಾಗಿದೆ?
ಏನಾಗಿದೆ ಸರ್, ಹೇಳಿ ನೀವು. ಸರ್, ಇವಾಗ
ಮೂರು ಕಾಸು ಹರಾಜಾಗ್ತಿದ್ದಾರೆ siddaramaiah.
ಹಂಗಾದ್ರೆ ನಿಮ್